ಏ ಶಿವಮ್ಮ, ಮೇಸ್ತ್ರಿ ಎಲ್ಲಿ ಹೋಗ್ಯಾನಂತ ಮಾರಾಯ? ಅವ್ನಿಗೆ ಒಂದ್ ಟಾಯ್ಲೆಟ್ ಕಟ್ಕೊಡಕ್ ಹೇಳಿ. ಎಷ್ಟು ದಿನ ಆತ್? ಹದಿನೈದ್ ದಿನ ಆತ್ ನೋಡು ಅವ್ನಿಗೆ ಒಂದ್ ಟಾಯ್ಲೆಟ್ ಕಟ್ಕೊಡ ಅಂತ ಹೇಳಿ.
ಸೌಕಾರ್ತಿ, ಅವ ಇದು ಗೌಂಡಿ ಕೆಲಸ ಬಿಟ್ಟು ಅವ್ರ ಊರ್ ಕಡೆ ಏನೋ ಸಮಸ್ಯೆ ಬಂದೈತ್ರಿ, ಆ ಊರಿಗೆ ಹೋಗ್ಯಾನ್ರಿ ಅವ ಸಮಸ್ಯೆ ಏನೋ ನೋಡಾಕ.
ಮತ್ತ ಅವ್ನಿಗೆ ಒಂದ್ ಟಾಯ್ಲೆಟ್ ಕಟ್ಕೊಡ ಅಂತ ಹೇಳಿ ಹದಿನೈದ್ ದಿನ ಆದಪ್ಪ. ಹಿಂಗ್ ಊರಿಗೆ ಹೋಗ್ಕೂತ್ರ ಹೆಂಗ್ ಮಾಡುದ್ ನಾವ?
ಹೌದ್ರಿ ಸೌಕಾರ್ತಿ, ಅವ ಗೌಂಡಿ ಕೆಲಸ ಬಿಟ್ಟನ್ರಿ, ಗೌಂಡಿ ಕೆಲಸ ಮಾಡೋದ್ ಬಿಟ್ಟನ್ರಿ. ಮತ್ ನೀವೇನ್ರಿ ಅವ್ನಿಗೆ ಅಡ್ವಾನ್ಸ್ ಅಡ್ವಾನ್ಸ್ ಕೊಟ್ಟಿರೇನ್ರಿ?
ಅಡ್ವಾನ್ಸ್ ಅಂತ ಏನ್ ಕೊಟ್ಟಿಲ್ ಬಿಡ, ಬೇರೆ ಒಂದ್ ಟಾಯ್ಲೆಟ್ ಕಟ್ಕೊಡ ಅಂತ ಹೇಳಿದ್ದೆ ಅವ್ನಿಗ್ ನಾನ. ಅದೊಂದ್ ಟಾಯ್ಲೆಟ್ ಕಟ್ಕೊಡಾಕ ಹದಿನೈದ್ ದಿನ ಮಾಡತ್ತಾನ ಮಾರಾಯ ಅವ.
ಹೌದ್ರಿ, ಸುಮ್ನೆ ಬ್ಯಾರೆ ಮೇಸ್ತ್ರಿ ಹುಡ್ಕ್ಯಾಡ್ ಚಲೋ ನೋಡ್ರಿ, ಅವ ಬರುದಿಲ್ಲ.
ಈಗ ಬ್ಯಾರೆ ಮೇಸ್ತ್ರಿಗೆ ಎಲ್ಲಿ ಹುಡ್ಕ್ಯಾಡುದು ಮಾರಾಯ? ಈಗ ಹದಿನೈದ್ ದಿನ ಆತ್ ತಡ ಆಗ್ಯದ. ಇನ್ ಮತ್ತೊಬ್ಬ ಮೇಸ್ತ್ರಿಗೆ ಹುಡ್ಕ್ಯಾಡ್ಬೇಕು, ಅವ ಬರ್ಬೇಕು, ಇನ್ ಅವ ಕಟ್ಕೊಡ್ಬೇಕಂದ್ರ ಇನ್ನೊಂದ್ ತಿಂಗಳು ಹೋಗ್ಬಿಡ್ತದ. ಸುಮ್ಮ ಇಷ್ಟ ದಿನ ನೀ ಹೆಂಗಿದ್ರು ಅವ್ನ್ ಕೈಯಾಗ ಕೆಲ್ಸ ಕಲ್ತಿ, ಹೌದಿಲ್ಲ? ನೀನ ಪಳಗಿ ನೀನ ಅದೊಂದ್ ಟಾಯ್ಲೆಟ್ ಕಟ್ಕೊಟ್ ಬಿಡ್ಬೇಕಿಲ್ ಮತ್ತ.
ಟಾಯ್ಲೆಟ್ ಕಟ್ಕೊಡೋದೇನ್ ದೊಡ್ಡ ಮಾತು ಇಲ್ಲ ಬಿಡ್ರಿ, ಕೆಲಸ ಮಾಡೋದು. ಆದ್ರ ಕೆಲಸ ಮಾಡಾಕ ತೂಳ ತ್ಯಾಪಿ ಅವ್ ನನ್ನ ಹತ್ರ ಈಗ ಸಾಮಾನು ಇಲ್ರಿ, ಅವ್ ತಗೋಬೇಕಂದ್ರ ನನ್ ಕಡೆ ರೊಕ್ಕಾನು ಇಲ್ರಿ ಈಗ.
ರೊಕ್ಕಿಲ್ಲ. ಇದು ಮಾರಾಯ, ನಿಂದ ಲೇಬರ್ ಕಾರ್ಡ್ ಅಂತ ಕಾರ್ಮಿಕ್ ಕಾರ್ಡ್ ಇರ್ಬೇಕಲ್ಲ?
ಕಾರ್ಮಿಕ ಕಾರ್ಡ್ ಐತಲ್ರಿ, ಮನಿ ಒಳಗ ಐತ್ರಿ ನನ್ ಕಾರ್ಮಿಕ ಕಾರ್ಡ್.
ಕಾರ್ಮಿಕ್ ಕಾರ್ಡ್ ಇದ್ರೆ ಚಿಂತೆ ಯಾಕೆ ಮಾಡ್ತೇವ ಮಾರಾಯ? ನೋಂದಾಯಿತ ಕಟ್ಟಡ ಕಾರ್ಮಿಕರು ಯಾರ್ಯಾರು ಇದಾರಲ್ಲ, ಅವರಿಗೆ ಟೂಲ್ ಕಿಟ್ ಭಾಗ್ಯ ಅಂತ ಹೇಳಿ ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡ್ ವತಿಯಿಂದ ಯೋಜನೆಗಳನ್ನ ಕೊಡ್ಲಿಕತ್ತಾರ. ಅದ್ರೊಳಗ ನೀವು ಏನೇನ್ ನಿಮಗ ಟಾಯ್ಲೆಟ್ ಮತ್ ನೀವು ಗೌಂಡಿ ಕೆಲಸ ಯಾರು ಮಾಡ್ತಿರ್ಲ, ಈಗ ನೀ ಕಟ್ಟಾಕ ಏನೇನ್ ಬೇಕಂದಿಲ್ಲ, ಇವು ಟೂಲ ತ್ಯಾಪಿ ಅದೆಲ್ಲ ಅವೆಲ್ಲಾ ಕೊಡ್ತಾರ ಅದ್ರೊಳಗ. ಅಷ್ಟೇ, ಅದಕ್ಕೆ ಕೆಲಸ ಯಾರಿಗ್ ಬರುದಿಲ್ಲಲ್ಲ ಅವ್ರಿಗೆ ಟ್ರೈನಿಂಗು ಕೊಡ್ಲಿಕತ್ತಾರ.
ಹೌದೇನ್ರಿ ಸಾವ್ಕಾರ್ತಿ? ನನಗೆ ಇದ್ರ ಬಗ್ಗೆ ಎಲ್ಲ ಜಾಸ್ತಿ ಮಾಹಿತಿನೇ ಇರ್ಲಿಲ್ಲ ನೋಡ್ರಿ. ಈಗ ಹೆಚ್ಚಿನ ಮಾಹಿತಿ ತಿಳ್ಕೊಬೇಕಂದ್ರ ನಾವ್ ಎದ್ರಾಗ ತಿಳ್ಕೊಬೇಕ್ರಿ ಈಗ?
ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಬೇಕಂತಂದ್ರ ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡ್ ನ ಸೋಷಿಯಲ್ ಮೀಡಿಯಾ ಪೇಜ್ಗಳವ. ನಮ್ಮ ಕಾರ್ಮಿಕ ಸಚಿವರಾದಂತ ಸಂತೋಷ್ ಲಾಡ್ ಸಾಹೇಬ್ರು ಇದ್ರ ಬಗ್ಗೆ ಹೆಚ್ಚಿನ ಆ ಸದುಪಯೋಗ ಪಡಿಸ್ಕೊಳ್ಬೇಕಂತ ಹೇಳಿ ಮನವಿ ಮಾಡ್ಯಾರ. ಅದಕ್ಕ ಕಾರ್ಮಿಕ ಇಲಾಖೆಯ ಕನ್ಸ್ಟ್ರಕ್ಷನ್ ಬೋರ್ಡ್ ನ ಸೋಷಿಯಲ್ ಮೀಡಿಯಾ ಪೇಜ್ ಒಳಗ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗ್ತದ. ಆ ಎಲ್ಲಾ ಪೇಜ್ಗಳ ಲಿಂಕ್ ಅನ್ನ ಕೆಳಗಿನ ಡಿಸ್ಕ್ರಿಪ್ಷನ್ ನಲ್ಲಿ ಬಾಕ್ಸ್ ನಲ್ಲಿ ಕೊಟ್ಟಿನಿ. ಅಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್.